ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aase serial ಸಂಚಿಕೆನ ಸ್ಟಾರ್ಟ್ ಮಾಡೋಣ. Welcome to my YouTube channel Sunitha pavanಗೆ ಎಲ್ರಿಗೂ ಸ್ವಾಗತ. ಇಲ್ಲಿ ಊರಿಂದ ಅಜ್ಜಿ ಕಡಲೆಕಾಯಿ ಕಳಿಸಿರ್ತಾರೆ, ಲಕ್ಕಮ್ಮಜ್ಜಿ. ಅಂದರೆ ಇವರು ಎಲ್ಲ ಫ್ಯಾಮಿಲಿಗೆ ಕಡಲೆಕಾಯಿ ಬೆಳೆದಿರ್ತಾರಲ್ವ ಊರಲ್ಲಿ, ಹಾಗಾಗಿ ಕಡಲೆಕಾಯಿ ಚೀಲಗಳನ್ನ ಕಳಿಸಿರ್ತಾರೆ. ಒಬ್ರು ಯಾರೋ ಅಲ್ಲಿ ಕೆಲಸ ಮಾಡೋರು ಕಡಲೆಕಾಯಿ ಚೀಲಗಳನ್ನ ತೊಗೊಂಡು ಬಂದು ನಿಲ್ಲಿಸ್ತಾರೆ. ಏನಪ್ಪ ಇದು ಅಂತ ಕೇಳ್ತಾರೆ. ಲಕ್ಕಮ್ಮಜ್ಜಿ ಕಡಲೆಕಾಯಿನ ಕೊಟ್ಬಿಟ್ಟು ಬನ್ನಿ ಅಂತ ಹೇಳಿದರು, ಹಾಗಾಗಿ ತೊಗೊಂಡು ಬಂದಿದ್ದೀವಿ ಅಂತ ಅಂದಾಗ, ಇಷ್ಟೊಂದು ಏನಕ್ಕಪ್ಪ ಅಂತಂದಾಗ, ಇಲ್ಲ ಜಾಸ್ತಿ ಮಾರಿದ್ರಲ್ವ ಅದಕ್ಕೆ ಜಾಸ್ತಿ ತೊಗೊಂಡು ಕಳಿಸಿದ್ದಾರೆ ಅಂತ ಹೇಳಿದಾಗ, ಇಲ್ಲಿ ಶಾಂತಿ ಇದ್ಕೊಂಡು ಕಡಲೆಕಾಯಿನ ನೋಡಿ ಇಷ್ಟೊಂದು ಕಡಲೆಕಾಯಿ ಏನು ಕಳಿಸಿದ್ರೋ ಏನೋ, ಇದನ್ನೇ ಮಾರಿ ದುಡ್ಡು ಕಳಿಸಿದ್ರೆ ಚೆನ್ನಾಗಿತ್ತು ಅಂತ ಅಂದಾಗ, ನಿನಗೆ ಆ ದುಡ್ಡೂ ಬರಾನೆ ಅಂತ ಹೇಳ್ಬಿಟ್ಟು ಇಲ್ಲಿ ರಂಗನಾಥ್ ಅವ್ರು ಹೇಳ್ತಾರೆ. ಮೀನೂ ಹಾಗೇನೆ ಸೂರ್ಯ ಕೂಡ ಅಷ್ಟೇನೆ ತುಂಬ ಖುಷಿ ಪಡ್ತಾರೆ. ಕಡಲೆಕಾಯಿ ಇಷ್ಟೊಂದು ಕಳಿಸಿದಾಳೆ ನಮ್ಮ ಅಜ್ಜಿ, ಎಷ್ಟು ಸಖತ್ತಾಗಿದೆ ಕಡಲೆಕಾಯಿ ಅಂತ ಕೇ ನೋಡಿಕೊಂಡು ಮುಟ್ಕೊಂಡು ತಿಂತಾ ಇರ್ತಾನೆ ಸೂರ್ಯ ಕೂಡ. ಇಲ್ಲಿ ಇವಳಿಗೆ ಮಾತ್ರ ಶಾಂತಿಗೆ ಇಷ್ಟೊಂದು ಕಡಲೆಕಾಯಿನ ಕಳಿಸೋ ಬದಲಾಗಿ ದುಡ್ಡನ್ನ ಕಳಿಸಿದ್ರೆ ಆಗಿತ್ತಪ್ಪ ಮಾರ್ಬಿಟ್ಟು, ಇಷ್ಟೊಂದು ಕಡಲೆಕಾಯಿ ಕಳಿಸೋ ಅವಶ್ಯಕತೆ ಏನಿತ್ತು ಅಂತ ಹೇಳ್ತಾರೆ. ಮೀನಾಗೆ ಹೇಳ್ತಾ ಇರ್ತಾನೆ ಸೂರ್ಯ, ಇನ್ಮೇಲೆ ಕಡಲೆಕಾಯಿ ಚಟ್ನಿ, ಕಡಲೆಕಾಯಿ ಹುಳಿ, ಕಡಲೆಕಾಯಿ ಸಾರು, ಕಡಲೆಕಾಯಿ ಅನ್ನನೇ ಮಾಡು ಮೀನಾ, ಇನ್ಮೇಲೆ ಕಡಲೆಕಾಯಿಗೆ ಬರ ಇಲ್ವಲ್ಲ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ಶ್ರುತಿ ಬಂದ್ಬಿಟ್ಟು ಕಡಲೆಕಾಯಿನ ಚೀಲ ಬಿಚ್ಬಿಟ್ಟು ನೋಡಿ, ಅವ್ವಾ ಏನು ಸೂಪರ ಗಮ್ ಅಂತ ಇದೆ ಅಂತಂದಾಗ, ಮಮ್ಮ ಎಷ್ಟು ಸಖತ್ತಾಗಿದೆ ಮಮ್ಮ ಇದು ಕಡಲೆಕಾಯಿ ಸಖತ್ತಾಗಿದೆಯಲ್ವಾ, ಎಷ್ಟು ಘಮ ಘಮ ಅಂತೈತೆ ಅಂತಂದಾಗ ರಂಗನಾಥ್ ಅವ್ರು ಇದ್ಕೊಂಡು, ಹೌದು ಅಮ್ಮ ಮಣ್ಣಿನ ವಾಸನೆ ಬರ್ತಾ ಇರುತ್ತೆ, ತುಂಬ ಶ್ರೇಷ್ಠವಾಗಿದ್ದು ಕಡಲೆಕಾಯಿ ಅಂತಂದರೆ ಅಂತ ಅಂದಾಗ, ಇದ್ರ ಮುಂದೆ ಯಾವ ಸೆಂಟು ಬೇಡ ಕಣಮ್ಮ, ಅಷ್ಟು ಸಖತ್ತಾಗಿರುತ್ತೆ ಕಡಲೆಕಾಯಿ, ಸೆಂಟ್ ಹಾಕೋತಿರಲ್ವಾ, ಸೆಂಟ್ ಹಾಕೋಬಿಡಿ ಇನ್ಮೇಲೆ ಕಡಲೆಕಾಯಿ ಸ್ಮೆಲ್ಲೇ ಕುಡ್ಕೊಂಡಿರಿ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಇಲ್ಲಿ ರಾ ಶ್ರುತಿ ಕೇಳ್ತಾಳೆ, ನಾನು ಸ್ವಲ್ಪ ಅಮ್ಮನಿಗೆ ಕಳಿಸ್ತೀನಿ ಕಡಲೆಕಾಯಿ ತೊಗೊಳ್ತೀನಿ ಮಾವ ಅಂತ ಅಂದಾಗ, ಶಾಂತಿ ಇದ್ಕೊಂಡು ಆಯಿತು ತೊಗೊಂಡೋಗು ಅಂತ ಹೇಳ್ತಾರೆ. ಇಲ್ಲಿ ತಿರ್ಗಾ ಇವನು ಮನೋಜ್ ಇದ್ಕೊಂಡು, ನಾನು ಕೂಡ ಸ್ವಲ್ಪ ತೊಗೊಂಡೋಗಿ ನಮ್ಮ ಅಂಗಡೀಲಿ ಇಟ್ಕೊಂಡು ಎಲ್ಲ ಐಟಮ್ಸ್ ತೊಗೊಂಡವ್ರಿಗೆಲ್ಲ ಸ್ವಲ್ಪ ಕಡಲೆಕಾಯಿನ ಕೊಡ್ತೀನಿ ಅಂತಂದಾಗ, ಅವಾಗ ಇದ್ಕೊಂಡು ಇಲ್ಲಿ ಸುಮೀನ ಇದ್ಕು ಸೂರ್ಯ ಇದ್ಕೊಂಡು, ಅಯ್ಯೋ ಕಡಲೆಕಾಯಿ ಕೂಡ ಬರ್ಗೆಟ್ಟಿದ್ಯಾ, ಹೋಗಿ ಮನೆಯವ್ರಿಗೆಲ್ಲ ಫ್ಯಾಕ್ಟ್ರಿಯವ್ರಿಗೆಲ್ಲ ಕೊಡ್ತಾನಂತೆ, ಇವನು ದಾನ ಮಾಡಲ್ಲ, ಐಟಮ್ ತಗೊಳೋರಿಗೆ ಮಾತ್ರ ಕೊಡ್ತಾನಂತೆ ಅಂತ ಎಗ್ತಾಳ್ ಮಾತಾಡ್ತಾ ಇರ್ತಾರೆ. ಇಲ್ಲಿ ಕೂಡ ಇವಳು ರೋಹಿಣಿ ಇದ್ಕೊಂಡು, ಸುಮ್ಮನಿರು ಮನೋಜ್, ನೀನು ಸುಮ್ಮನೆ ಏನಕ್ಕೆ ಮಾತಾಡ್ತೀಯ ಅಂತ ಗುಸು ಗುಸು ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿ ಸೂರ್ಯ ಇದ್ಕೊಂಡು ಅವನಿಗೆ ಬೈತಾ ಇರ್ಬೇಕಾದಾಗ ರೋಹಿಣಿ ಇದ್ಕೊಂಡು, ನೀನು ನನ್ನ ಗಂಡನ ಬಗ್ಗೆ ಮಾತಾಡಬೇಡಿ, ಒಳ್ಳೆ ಮಾತನಾಗ ಹೇಳ್ತಿರ್ತೀನಿ ನೋಡಿ, ನನ್ನ ಗಂಡನ ಸುದ್ದಿಗೆ ನೀವು ಬರಬೇಡಿ ಅಂತ ಹೇಳ್ತಾ ಇರ್ತಾಳೆ. ಮತ್ತು ಕಡಲೆಕಾಯಿ ಸಂಭ್ರಮ ಇಷ್ಟ ಆಗೋಗಿರುತ್ತೆ. ಇಲ್ಲಿ ರೋಹಿಣಿ ತುಂಬ ಫೀಲಿಂಗಿಂದ ಇರ್ತಾಳೆ. ಅಲ್ಲಿ ರೋ ಮೀನಾ ಇದ್ಕೊಂಡು, ನಾನು ಸ್ವಲ್ಪ ಕಡಲೆಕಾಯಿ ಕೊಡಿ, ನನಗೂ ಕೂಡ ಊರಿಗೆ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ ಅಂತ ಹೇಳಿದಾಗ, ಇಲ್ಲ ಊರಿಗೆಲ್ಲ ಕೊಡೋಕ್ಕಾಗಲ್ಲ ಅಂತಂದಾಗ, ಇಲ್ಲ ಕ್ರಿಶ್ಗೆ ಕೊಡಬೇಕು ಕಡಲೆಕಾಯಿನ ಅಂತ ಹೇಳಿರ್ತಾಳೆ. ಹಾಗಾಗಿ ಇಲ್ಲಿ ಆಲೇ ರೋಹಿಣಿ ಬಂದು ಅವ್ರ ಅಮ್ಮನಿಗೆ ಕಾಲ್ ಮಾಡಿರ್ತಾಳೆ. ಅಮ್ಮ ಏನು ಮಾಡ್ತಾ ಇದೀಯ ಅಂತಂದಾಗ, ಹುಷಾರಿಲ್ಲ ಕಣಮ್ಮ, ಡಾಕ್ಟ್ರು ಬಂದಿದ್ದಾರೆ ನೋಡ್ತಾ ಇದ್ದಾರೆ ಅಂತ ಅಂದಾಗ ಆರೋಗ್ಯ ಹೇಗಿದೆ ಅಂತ ಏನು ವಿಚಾರಿಸಲ್ಲ. ಅವಳು ಹೇಳೋದೇನು ಗೊತ್ತಾ, ಅಮ್ಮ ಮತ್ತು ಮೀನನ್ನು ಸೂರ್ಯ ಮಗನ ದತ್ತು ತಾಣಕ್ಕೆ ಅಂತ ಬರ್ತಾ ಇದ್ದಾರೆ ನಿಮ್ಮ ಮನೆ ಕೇಳೋಕ್ಕೆ, ಕಡಲೆಕಾಯಿ ನಪ ಇಟ್ಕೊಂಡು ಕಡಲೆಕಾಯಿನ ತೊಗೊಂಡು ಬರ್ತಾ ಇದ್ದಾರೆ, ಕೃಷ್ಣ ಎಲ್ಲಾದರೂ ಬೇರೆ ಕಡೆ ಕಳಿಸ್ಕೊಡಮ್ಮ, ಅವ್ರು ಬಂದಾಗ ಕೃಷ್ಣ ಇಲ್ಲಿ ಇರ್ಸೋಕೆ ಹೇಳ್ಬೇಡ ಅಂತಂದಾಗ ಏನು ಹೇಳ್ತಿದೀಯ ಅಂತಂದಾಗ, ಹೌದು ಅಮ್ಮ ಎಲ್ಲನ ಬೇರೆ ಪಕ್ಕದ ಮನೆಗೆ ಕಳಿಸ್ಬಿಟ್ಬಿಡು, ಇವಾಗ ಬರ್ತಾರೆ ಅವ್ರು ಕಡಲೆಕಾಯಿ ತೊಗೊಂಡು ಹೊರಟಿದ್ದಾರೆ ಅಲ್ಲೇ ಅಂತಂದಾಗ ಅವ್ರ ಅಮ್ಮನಿಗೆ ಅವ್ರ ಅಮ್ಮನಿಗಂತೂ ಹೊಟ್ಟೆ ಗುರ್ತೋಗ್ತಾ ಇದೆ ಸುಮ್ಮನೆ. ಹುಷಾರಿಲ್ದಿ ತಾಯಿನ ನೋಡೋಕೆ ಹೋಗಿಲ್ಲ ಅವಳು, ಅಂದರೆ ಮಗನ ಮಾತ್ರ ಕಾಪಾಡ್ಕೋಬೇಕಂತ ಯೋಚನೆ ಮಾಡ್ತಿರ್ತಾಳೆ. ಮಗನ ಸಾಕ್ತಿರೋದೇ ಅವರಮ್ಮ. ಅವ್ರ ಅಮ್ಮನಿಗಿದ್ದಿದ್ದ ಆಸೆ ಇವಳಿಗಿಲ್ಲ ಆ್ಯಕ್ಚುಲಿ. ಆದರೂ ಕೂಡ ಬರೀ ಸ್ವಾರ್ಥ ತುಂಬಿದೆ ಅವಳ ಮನಸ್ಸಲ್ಲಿ. ಅವಳೆಲ್ಲೋ ಇದ್ದಾಳೆ, ಅವರಮ್ಮ ಎಲ್ಲೋ ಇದ್ದಾಳೆ, ಮಗನ ಯಾರೋ ಇಷ್ಟಪಡ್ತಾ ಇದ್ದಾರೆ ಅನ್ನೋ ಸ್ವಾರ್ಥ ತುಂಬಿದೆ ಅವಳಿಗೆ. ಅಮ್ಮ ದಯವಿಟ್ಟು ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಕೃಷ್ಣ ಎಲ್ಲನ ಬೇರೆ ಕಡೆ ಕಳಿಸ್ಕೊಟ್ಟು ನೀನು ಡೈರೆಕ್ಟಾಗಿ ಹೇಳ್ಬಿಡು, ಕೃಷ್ಣ ಕೊಡೋಕ್ಕಾಗಲ್ಲ ನಾವು ದತ್ತು, ನಾನೇ ಸಾಕ್ತೀನಿ ಅಂತ ಹೇಳ್ಬಿಡು ಅಂತ ಅಂದಾಗ ಇಲ್ಲಿ ಕೃಷ್ಣ ಆಟ ಆಡ್ಕೋತಾ ಇರ್ತಾನೆ. ಆಟ ಆಡ್ಕೊತಾ ಇರಬೇಕಾದಾಗ ಆ ಫೋನ್ ಬಂದಿರೋದನ್ನ ಅವನೇ ಬಂದು ಅವ್ರ ಅಜ್ಜಿ ಕೈ ಕೊಡ್ತಾ ಇರ್ತಾನೆ. ಅವ್ರ ಅಜ್ಜಿನೇ ಮಾತಾಡ್ತಾ ಇರ್ತಾಳೆ ಎಲ್ಲ ವಿಷಯವನ್ನು. ಇಲ್ಲಿ ರೋಹಿಣಿ ಇದ್ಕೊಂಡು ಅಮ್ಮ ಬರ್ತಾರೆ ಇವಾಗ, ಬಂದ ತಕ್ಷಣವೇ ದತ್ತು ಕೇಳ್ತಾರೆ ಫಸ್ಟು, ಇಲ್ಲ ಕೊಡೋಕ್ಕಾಗೋದಿಲ್ಲ ನನ್ನ ಮೊಮ್ಮಗುನ ಅಂತ ಹೇಳಮ್ಮ ಅವ್ರಿಗೆ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾಳೆ. ಫೋನ್ ಕಟ್ ಮಾಡಿದ ತಕ್ಷಣವೇ ಇಲ್ಲಿ ರವಿ ಇದ್ಕೊಂಡು ಕಡಲೆಕಾಯಿ ಎಲ್ಲ ಬಂದಿರುತ್ತಲ್ವ ಮೊನ್ನೆ ಮನೆಗೆ, ಆ ಕಡಲೆಕಾಯಿನೆಲ್ಲ ಸುಲಿದ್ಬಿಟ್ಟು ರೆಡಿ ಮಾಡಿಬಿಟ್ಟು ಬರ್ಫಿ ಮಾಡ್ತಾ ಇರ್ತಾನೆ. ಆ ಬರ್ಫಿನ ಈ ಕಡೆ ಶ್ರುತಿ ಬಂದ್ಬಿಟ್ಟು ಎಷ್ಟು ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು ತಿಂತಾ ಇರ್ತಾಳೆ. ಇಲ್ಲಿ ಒಂದು ಕಡೆ ಪಾಕ ಹಾಕ್ತಾ ಇರ್ತಾನೆ ತಟ್ಟೆಯಲ್ಲಿ. ವಾವ್ ರವಿ ಏನು ಸೂಪರಾಗಿ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಎರಡೂ ಒಂದು ತಟ್ಟೆನ ತೊಗೊಂಡು ಬಂದು ಹೊರಗಡೆ ಮೀನಾ ಕೂಡ ಕೊಡ್ತಾರೆ. ಮೀನಾ ಕೂಡ ತಿಂತಾ ಇರ್ತಾಳೆ. ರವಿ ಸೂಪರಾಗಿದೆ ಬರ್ಫಿ ಅಂತ ಹೇಳ್ಬಿಟ್ಟು ಮಾತುಕತೆ ನಡೆಸ್ತಾ ಇರ್ತಾರೆ. ಅಲ್ಲಿ ಸರಿಯಾಗಿ ಶಾಂತಿ ಬರ್ತಾರೆ. ಶಾಂತಿ ಬಂದ ತಕ್ಷಣನೇ ಇವರಿಬ್ರು ಶುರು ಹಚ್ಕೊಬಿಡ್ತಾರೆ, ಅತ್ತೆ ಬಂದರು ಅತ್ತೆ ಬಂದರು ಅಂತ ಹೇಳ್ಬಿಟ್ಟು. ತಿರ್ಗಿ ಆಮೇಲೆ ಇಲ್ಲಿ ಶ್ರುತಿ ಇದ್ಕೊಂಡು ಬರ್ಫಿ ನನಗೊಂದು ಸ್ವಲ್ಪ ಕೊಡು ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಇವರಿಬ್ರು ಯಾವಾಗ ಅವ್ರ ಅತ್ತೆ ಬಂದ ತಕ್ಷಣನೇ ಇವ್ರ ಜಗಳನ ಶುರು ಹಚ್ಕೋತಾರೆ. ಅದ್ರ ನಾಟಕ ಆಡ್ತಾ ಇರ್ತಾರಲ್ವ ಇಬ್ರು, ಅವ್ರ ಎದುರಿಗೆ ಜಗಳ ಆಡೋ ಥರ ಇವರಿಬ್ರು ಫುಲ್ಲು ಓವರ್ ಜಗಳ ಆಡ್ಬಿಡ್ತಾರೆ. ಓವರ್ ಜಗಳ ಆಡಿದ ತಕ್ಷಣನೇ ಅಲ್ಲಿ ಶಾಂತಿ ತುಂಬ ಖುಷಿ ಪಡ್ತಾಳೆ. ಖುಷಿ ಪಟ್ಬಿಟ್ಟು ಏನು ಸಖತ್ತಾಗಿದೆ ಬರ್ಫಿ ಅಂತ ಹೇಳ್ಬಿಟ್ಟು ಅವಳು ಕೂಡ ಬರ್ಫಿನ ತಿಂತಾಳೆ. ವಾವ್ ಸೂಪರಾಗಿದೆ ಅಂತ ಕೂಡ ಹೇಳ್ತಾಳೆ. ಯಾಕೆ ಮೀನಾ ಅವಳು ಚಿಕ್ಕ ಹುಡುಗಿ ಮೇಲೆ ಹೋಗ್ತಾ ಇದೆಯಾ, ನಿನಗೇನು ಅನ್ಸೋದಿಲ್ವಾ ಅಂತ ಹೇಳಿದಾಗ ಇಲ್ಲ ಅತ್ತೆ ಹಾಗೇನಿಲ್ಲ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆದರೂ ಕೂಡ ಅವಳ ಬೈತಲೇ ಇರ್ತಾಳೆ. ನೀನು ಬರ್ಫಿ ಮಾಡಿದ್ಯಾ ರವಿ ಅಂತಂದಾಗ ಹೌದು ಅಂತಂದಾಗ ಒಂದು ತಿಂತಾಳೆ. ವಾ ಸೂಪರಾಗಿ ಮಾಡಿದ್ಯಾ ರವಿ ಅಂತ ಅಂದಾಗ ನಾನು ಶಾಂತಿ ಮನೆಗೆ ಹೋಗ್ತಾ ಇದ್ದೀನಿ, ಅಲ್ಲ ಅಲ್ಲ ನಾನು ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ, ನಾನು ಸ್ವಲ್ಪ ಬಾಕ್ಸಿಗೆ ಹಾಕ್ಕೊಡು ತೊಗೊಂಡು ಹೋಗ್ತೀನಿ ಅಂತ ಕೂಡ ಹೇಳ್ದಾಗೆ ಆಯಿತು ಅಮ್ಮ ಬಾಕ್ಸ್ ತೊಗೊಂಡು ಬನ್ನಿ ಹಾಕ್ಕೊಡ್ತೀನಿ ಅಂತ ಕೂಡ ರವಿ ಹೇಳ್ತಾನೆ. ಅವಾಗ ಬಾಕ್ಸ್ನ ತೊಗೊಂಡು ಬಂದುಬಿಟ್ಟು ಬಾಕ್ಸ್ ಒಳಗಡೆ ಸ್ವಲ್ಪ ಹಾಕ್ಕೊಡೋ ಸಾಕು ಅಂತ ಹೇಳ್ಬಿಟ್ಟು ನಮ್ಮ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ, ಫ್ರೆಂಡಿಗೆ ಕೊಡ್ತೀನಿ ಅಂತ ಕೂಡ ಶಾಂತಿ ಹೇಳ್ತಾಳೆ. ಇಲ್ಲಿ ಅವಳು ತಿಂದ್ಬಿಟ್ಟು ಫ್ರೆಂಡ್ಗೂ ಬಾಕ್ಸ್ಗೆ ಹಾಕ್ಸ್ಕೊಂಡು ಹೊರಡ್ತಾಳೆ ಶಾಂತಿ. ಹೊರಟ ತಕ್ಷಣನೇ ಜಾಸ್ತಿ ಅವಳು ಸುದ್ದಿಗೆ ಹೋಗ್ಬೇಡ, ಶ್ರುತಿ ನೀನು ಅವಳು ಸರಿಲ್ಲ ಅಂತ ಕೂಡ ಹೇಳಿ ಹೋದ ತಕ್ಷಣನೇ ಇಲ್ಲಿ ಮೀನಾ ಓಡ್ ಬಂದು ಹಗ್ ಮಾಡ್ತಾರೆ ಇಬ್ರು. ಅಯ್ಯೋ ಜಾಸ್ತಿ ಓವರ್ ಆಗಾಡ್ದೆ ಮೀನಾ ಅವರೇ, ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು, ಅತ್ತೆ ಎದುರಿಗೆ ಓವರ ನಾಟಕ ಆಡ್ತಾ ಇದ್ವಿ ನಾವು. ಈ ಓವರ್ ನಾಟಕ ಏನಾದರೂ ಒಂದಿನ ಬಯಲಾಯಿತು ಅಂತಂದರೆ ಖಂಡಿತವಾಗ್ಲೂ ನಮ್ಮಿಬ್ಬರನ್ನ ಹಂಚಲ್ ಹಾಕಿ ಉರಿತಾರೆ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಅದನ್ನ ರೋಹಿಣಿ ಅವರೇ ಅಲ್ಲ ಮೀನಾ ಅವರೇ, ನಾನಂತೂ ಹೆದರ್ಕೊಳ್ಳಲ್ಲ, ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ನೀವು ಹೆದರ್ಕೋತೀರಿ, ನಾನು ನನ್ನ ನಮ್ಮ ನಮ್ಮ ಅತ್ತೆಗೆ ಹೆದರೋದೇ ಇಲ್ಲ ಅಂತಂದ್ರೆ ರವಿ ಇದ್ಕೊಂಡು ನಮ್ಮಮ್ಮ ಕಣೆ ಅವರು ಯಾಕೆ ಹಂಗೆ ಮಾತಾಡ್ತಿದ್ಯ ಅಂದಾಗ, ಅಮ್ಮ ನಮ್ಮಮ್ಮ ಆದ್ರಷ್ಟೇ ನಮ್ಮಮ್ಮ ಆದ್ರಷ್ಟೇ, ತಪ್ಪೆಲ್ಲಿದ್ರೆ ಅಲ್ಲೇ ರವಿ, ನಾನು ಅದಕ್ಕೆ ತಲೆನೇ ಕೆಡ್ಸ್ಕೊಳ್ಳಲ್ಲ, ಡೈರೆಕ್ಟ್ ಅಷ್ಟೇ ಅಂತ ಶ್ರುತಿ ಹೇಳ್ತಾಳೆ. ಶ್ರುತಿ ಹೇಳಿದ ತಕ್ಷಣನೇ ತುಂಬ ಖುಷಿ ಆಗ್ತಾಳೆ. ಇಲ್ಲಿ ಕೂಡ ಮೀನೇ ಇದ್ಕೊಂಡು ನನಗೊಂದು ಸ್ವಲ್ಪ ಕೊಡಿ ಬರ್ಫಿನ ಅಂತಂದಾಗ, ಊರಿಗೆ ತಗೊಂಡೋಗಕ್ಕ ಅಂತಂದಾಗ, ಇಲ್ಲ ಇವತ್ತು ಕ್ರಿಶ್ ಮನೆಗೆ ಹೋಗ್ತಾ ಇದ್ದೀವಿ, ಕ್ರಿಶ್ಗೆ ಸ್ವಲ್ಪ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದಾಗ, ಅಲ್ಲಿ ಸ್ವಲ್ಪ ಪಾಪ ಅವಳು ಕೂಡ ಬಾಕ್ಸಿಗೆ ಹಾಕ್ಕೊಂಡು ಇನ್ನೇನು ಇವ್ರ ಮನೆಗೆ ತೊಗೊಂಡು ಬರೋಣ ಅಂತ ಕಾರಲ್ಲಿ ಇಬ್ಬರು ಬಂದು ಕಾರಲ್ಲಿ ಇಳ್ಕೊಂಡು ಕಡಲೆಕಾಯಿ ಹಾಗೆ ಬರ್ಫಿ ಎರಡು ತೊಗೊಂಡು ಮನೆಗೆ ಬರ್ತಾರೆ. ಮನೆಗೆ ಬಂದ ತಕ್ಷಣ ಅಮ್ಮ ಅಂತ ಬರ್ತಾರೆ ಮಾತಾಡಿಕೊಂಡು. ಪಾಪ ಅವರು ಶಾಕ್ ಆಗ್ತಾರೆ ಬಂದ ತಕ್ಷಣನೇ ಬಂದರು ಇಬ್ಬರು ಅಂತ ಹೇಳಿಬಿಟ್ಟು, ಅಮ್ಮ ಯಾಕಮ್ಮ ಹುಷಾರಿಲ್ವೇನಮ್ಮ ಅಂತಲೇ ಬರ್ತಾರೆ. ಇಲ್ಲಪ್ಪ ಸ್ವಲ್ಪ ಯಾಕೋ ಆರೋಗ್ಯ ಏರುಪೇರಾಗಿದೆ ಹಂಗಾಗಿ ಅಂತಂದು, ಬನ್ನಿ ಕೂತ್ಕೊಳ್ಳಿ ಅಂತ ಅಂದ ತಕ್ಷಣ ಕೂತ್ಕೋತಾರೆ. ಅವರು ಕೂಡ ಈ ಕಡೆ ಬಂದು ಕೂತ್ಕೋತಾರೆ. ಅಮ್ಮ ಯಾಕಮ್ಮ ತುಂಬ ನೊಂದಿದ್ದೀರಾ ಅಂತ ಅನಿಸುತ್ತೆ, ಮುಖ ಎಲ್ಲ ಬಾಡಿದೆ, ಯಾಕೆ ಅಷ್ಟೊಂದು ಹುಷಾರಿಲ್ವಾ ಅಂದಾಗ, ಇಲ್ಲ ಹುಷಾರಿಲ್ಲ ಕಣಪ್ಪ ಅಂದಾಗ, ಮತ್ತು ಈ ಟೈಮಲ್ಲೂ ನಿಮ್ಮ ಮಗಳು ಬರಲಿಲ್ವಾ ಅಂದಾಗ, ಇಲ್ಲ ಕಣಪ್ಪ ನರ್ಸ್ಗೆ ಹೇಳಿದ್ದಾರೆ, ನರ್ಸೇ ನನ್ನ ನೋಡ್ಕೊತಿದ್ದಾರೆ ಅಂದಾಗ, ಅಲ್ಲ ಅಮ್ಮ ಅವ್ರು ಎಂಥರಮ್ಮ ಅವರು, ಯಾಕಮ್ಮ ನಿಮ್ಗೆ ಹುಷಾರಿಲ್ಲ ಅಂದರೂ ಬರ್ತಾ ಇಲ್ಲ, ಯಾಕೆ ಇಷ್ಟೊಂದು ಸೀರಿಯಸ್ನೆಸ್ ಯಾಕಿಲ್ಲ ಅವ್ರಿಗೆ ಅಂತ ಹೇಳಿದಾಗ, ಇಲ್ಲಪ್ಪ ಅವಳಿಗೆ ಕೆಲಸದ ಒತ್ತಡ ಅಂತೆ ಅಂತ ಅಂದಾಗ, ಇಲ್ಲ ಫಸ್ಟು ನಂಬರ್ ಕೊಡಿ ಅಮ್ಮ ಪ್ಲೀಸ್, ನನ್ನ ನಂಬರಲ್ಲಿ ಮಾತಾಡಲೇಬೇಕು ಅಂತ ಮೀನಾ ಕೇಳ್ತಾಳೆ. ಅವರು ಹೇಳಿ first eight one eight nine ninety two ಅಂತ ಹೇಳಿ ಜ ಸೂರ್ಯ ಹೇಳಬೇಕಾದಾಗ ಅವರಮ್ಮ ಕೊಡೋದಿಲ್ಲ ನಂಬರ್ನ. ಅಮ್ಮ ನೀವು ಯಾವ ನಂಬರ್ ಕೇಳಿದ್ರು ನಿಮ್ಮ ಮಗಳ ನಂಬರ್ ಕೊಡ್ತಾನೆ ಇಲ್ಲ, ನಾವು ಫೋನ್ ಮಾಡಿ ವಿಚಾರಿಸ್ತೀವಿ ಕೊಡಿ ಅಂತಂದಾಗ, ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ಕೊಡೋದಿಲ್ಲ. ಮತ್ತು ಹಂಗೆ ಮಾತಿಗೆ ಬಂದು ಕ್ರಿಶ್ ಎಲ್ಲೋದ್ರು ಅಂತ ಕೇಳಿದಾಗ, ಆ ಕ್ರಿಶು ಮನೇಲಿಲ್ಲ ಅಂತಂದಾಗ, ಅಲ್ಲ ಅಲ್ಲಿ ಸ್ಕೂಲ್ ಬಿಡೋ ಟೈಮ್ ಆಯ್ತಲ್ವಾ, ಆಲ್ರೆಡಿ ಸ್ಕೂಲಿಂದ ಬಂದಿದ್ದಾನಲ್ವ ಕ್ರಿಶ್ ಎಲ್ಲೋದ, ನಾನು ಅದಕ್ಕೆ ಆ ಟೈಮಿಗೆ ಕರ್ಕೊಂಡು ಬಂದಿದ್ದು ಮೀನಾನ ಅಂತೇಳಿ ಸೂರ್ಯ ಹೇಳ್ತಾನೆ. ಇಲ್ಲ ಕಣಪ್ಪ ಇಲ್ಲಿ ನಮ್ಮ ನನಗೆ ಹುಷಾರಿರ್ಲಿಲ್ವಲ್ಲ, ಅವನ್ನ ನೋಡ್ಕೊಳ್ಳೋರು ಯಾರಿಲ್ಲ ಅಂತೇಳಿ ನಮ್ಮ ರಿಲೇಷನ್ ಒಬ್ಬರು ಕರ್ಕೊಂಡು ಹೋಗಿದ್ದಾರೆ, ಒಬ್ಬನೇ ಹೋದ್ನೇನಮ್ಮ ಅಂದಾಗ, ಇಲ್ಲ ನಾವೇ ಹೇಳ್ ಕಳಿಸಿದ್ವಿ, ಅವರೇ ಬಂದು ಕರ್ಕೊಂಡು ಹೋಗಿದ್ದಾರೆ ಅಂತ ಕೂಡ ರೋಹಿಣಿ ಅವ್ರ ತಾಯಿ ಹೇಳ್ತಾರೆ. ಇಲ್ಲಿ ನರ್ಸ್ ಇದ್ಕೊಂಡು ಅಮ್ಮ ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ಬಿಟ್ಟು ಬರ್ತೀನಿ ಅಂತ ಕೂಡ ಅವರು ಹೇಳ್ಬಿಟ್ಟು ಹೋಗ್ತಾರೆ. ಹಾಗಂತ ಇವರು ಸುಳ್ಳು ಹೇಳ್ತಾರೆ. ಅಂದರೆ ಯಾರೋ ಪಕ್ಕದ ಮನೆ ಕಳಿಸಿರ್ತಾರೆ ಅವರು, ಸುಮ್ಮ ಸುಮ್ಮನೆ ಯಾರೋ ರಿಲೇಷನ್ ಮನೆ ಕಳಿಸಿದ್ದೀವಿ ಅಂತ ಸುಳ್ಳು ಹೇಳ್ತಾರೆ. ಅಮ್ಮ ಇವತ್ತು ಡೈರೆಕ್ಟಾಗೆ ಮ್ಯಾಟ್ರಿಗೆ ಬರ್ತೀವಿ, ಬೇಜಾರು ಮಾಡ್ಕೋಬೇಡಿ, ನಿಮಗೂ ಕೂಡ ನೋಡ್ಕೊಳಕ್ಕಾಗಲ್ಲ ಪಾಪ, ನಿಮಗೂ ಕೂಡ ಹುಷಾರಿರಲ್ಲ, ನಮಗೆ ಒಂದು ಡಿಸಿಷನ್ಗೆ ಬಂದಿದ್ದೀವಿ, ನಾವು ಕೃಷ್ಣ ದತ್ತು ತಗೋಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಮೀನನ್ನು ಹೇಳ್ಬಿಡ್ತಾಳೆ. ಹೇಳಿದ ತಕ್ಷಣ ಅವರಮ್ಮ ತುಂಬ ಶಾಕ್ ಆಗಿಬಿಟ್ಟು ಕೆಮ್ಮು ಬಂದ್ಬಿಡುತ್ತೆ ಅವ್ರಿಗೆ. ಆಮೇಲೆ ಮೀನಾ ನೀರು ಕೊಡ್ತಾಳೆ. ನೀರು ಕೊಡಿದ ತಕ್ಷಣನೇ ಅಮ್ಮ ಸಮಾಧಾನ ಮಾಡ್ಕೊಳ್ಳಿ ಅಂತಂದಾಗ, ಇಲ್ಲಮ್ಮ ನೀವು ಇವಾಗ ಸಡನ್ನಾಗಿ ಕೊಡಿ ಅಂತ ನಾವು ಕೂಡ ಕೇಳ್ತಾ ಇಲ್ಲ, ಯಾಕೆ ಅಂತಂದರೆ ಸ್ವಲ್ಪ ಯೋಚನೆ ಮಾಡೋಕ್ಕೆ ಕಾಲಾವಕಾಶ ಕೊಡ್ತೀವಿ, ಆಮೇಲೆ ಬೇಕಾದ್ರೆ ದತ್ತು ಕೊಡಿ, ನಾವು ಚೆನ್ನಾಗಿ ನೋಡ್ಕೊತೀವಿ. ಯಾಕೆ ಅಂತಂದರೆ ಸೂರ್ಯ ಅವ್ರಿಗೆ ತಾಯಿ ಪ್ರೀತಿ ಏನಂತಲೇ ಗೊತ್ತಿಲ್ಲ ಅಮ್ಮ, ಆ ತಾಯಿ ಪ್ರೀತಿ ಇಲ್ಲ ಅಂತ ಕ್ರಿಶ್ಗೂ ಕೂಡ ಆ ಥರ ತಾಯಿ ಪ್ರೀತಿ ಇಲ್ದಂಗೆ ಆಗಬಾರ್ದು ಅನ್ನೋ ಒಂದು ಕರುಣೆಯಿಂದ ಅವರು ತುಂಬ ಚೆನ್ನಾಗಿ ಕೃಷ್ಣ ನೋಡ್ಕೊತಾರೆ, ಸ್ವಂತ ಮಗನ ಥರ ಸಾಕ್ತಾರೆ, ಒಳ್ಳೆ ಅಪ್ಪ ಆಗ್ತಾರೆ, ನಾನು ಒಳ್ಳೆ ತಾಯಿ ಆಗ್ತೀನಿ, ನಿಮಗೆ ಯಾವುದೇ ಭಯನೇ ಬೇಡ. ಆ್ಯಕ್ಚುಲಿ ಅವರಿಗೆ ತಾಯಿ ಪ್ರೀತಿ ಇಲ್ಲ ಅಂತ ತುಂಬ ಕೊರಗಿದೆ, ಹಾಗಾಗಿ ಅವ್ರಿಗೆ ತಾಯಿಲ್ದ ಮಕ್ಕಳು ಎಷ್ಟು ಅನುಭವಿಸ್ತಾರೆ ಅನ್ನೋ ಕೊರಗು ಕೂಡ ಇದೆ ಸೂರ್ಯ ಅವ್ರಿಗೆ. ಹಾಗಾಗಿ ಕೊಡಿ ಅಮ್ಮ ಪ್ಲೀಸ್ ಅಮ್ಮ ಅಂತ ಕೂಡ ಕೇಳ್ತಾರೆ. ನಿಮಗೆ ಇವಾಗಲೇ ಡಿಸಿಷನ್ ತಗೋಬೇಡಿ, ಸ್ವಲ್ಪ ಯೋಚನೆ ಮಾಡಿ, ಕಾಲಾವಕಾಶ ತೊಗೊಂಡು ಯೋಚನೆ ಮಾಡಿಬಿಟ್ಟು ಕೃಷ್ಣ ಕೊಡಿ ಅಂತ ಕೂಡ ಮೀನಾ ಸೂರ್ಯ ಇಬ್ಬರು ಕೇಳ್ತಾರೆ. ಅವರು ಏನು ಆನ್ಸರ್ ಮಾಡೋ ಪರಿಸ್ಥಿತಿಲೇ ಇರಲ್ಲ, ಯಾಕಂದರೆ ಮಗಳು ಮುಂಚೆನೇ ಹೇಳಿರ್ತಾಳೆ ನೀನು ಕೊಡಬಾರ್ದು ಹಾಗೆ ಹೀಗೆ ಅಂತೇಳಿ ಆಲ್ರೆಡಿ ದೌರ್ಜನ್ಯ ಮಾಡಿರ್ತಾಳೆ ಇಲ್ಲಿ ರೋಹಿಣಿ. ಹಾಗಾಗಿ ಅವರು ಕೂಡ ಏನೂ ರೆಸ್ಪೆಕ್ಟ್ ಮಾಡೋದೇ ಇಲ್ಲ. ಸರಿಯಮ್ಮ ಆಯಿತು, ಕ್ರಿಶು ಸಿಗಲಿಲ್ಲ ನೋಡೋಕ್ಕೆ, ನಾವು ಕ್ರಿಶ್ ಇರ್ತಾನಂತಲೇ ಬಂದ್ವಿ, ಹಾಗೇನೆ ವಿಷಯ ಮಾತಾಡ್ಕೊಂಡು ಹೋಗೋಣ ಅಂತ ಬಂದ್ವಿ ಅಮ್ಮ, ಇನ್ನೇನು ಹೊರಡ್ತೀವಿ ನಾವು, ಆರೋಗ್ಯದ ಕಡೆ ತುಂಬ ಹುಷಾರಾಗಿರಿ, ಏನಾದರೂ ಅಂತ ಪ್ರಾಬ್ಲಮ್ ಆದರೆ ನಮಗೊಂದು ಕಾಲ್ ಮಾಡಿ ಅಮ್ಮ, ನೀವು ಕಾಲ್ ಮಾಡ್ದಲ್ಲಿ ಇರಬೇಡಿ, ನಾವು ಇದ್ದೀವಿ ಅಂತ ಒಂದು ಸರಿ ನೆನೆಸ್ಕೊಳ್ಳಿ, ಒಬ್ಬರೇ ಯಾಕೆ ಅನುಭವಿಸ್ತೀರಾ ಅಂತಂದಾಗ ಆಯ್ತಪ್ಪ ಹಾಗೆ ಆಯಿತು ಅಂತ ಹೇಳ್ಬಿಟ್ಟು ಅವ್ರ ಪಾಪ ಅವ್ರನ್ನ ಕೈ ಮುಗಿದ್ಬಿಟ್ಟು ಕಳಿಸ್ಕೊಡ್ತಾರೆ. ಇವರು ಕೂಡ ಹೊರಟ್ಬಿಟ್ಟು ಬರ್ತಾರೆ. ಹೊರಟ್ಬಿಟ್ಟು ಬಂದ ತಕ್ಷಣನೇ ಇಲ್ಲಿ ಆಲ್ರೆಡಿ ಮಗಳಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದ ತಕ್ಷಣ ಅಮ್ಮ ಏನಾಯಿತು ಅಂತ ಅಂದಾಗ, ಅಲ್ಲ ಕಣೆ ರೋಹಿಣಿ ಇದೇ ರೀತಿಯೇ ಆಗೋಯ್ತು, ಅವ್ರು ಬಂದರು, ಕೃಷ್ಣ ಕೇಳಿದರು, ಕಡಲೆಕಾಯಿ ಎಲ್ಲ ತಂದಿದ್ರು, ಮತ್ತು ಅವ್ರು ಏನಂದ್ರು ಗೊತ್ತಾ, ದತ್ತು ಕೊಡಂತಾನೆ ಕೇಳಿದರು, ಅವ್ರು ಕೇಳೋದ್ರಲ್ಲಿ ಏನು ತಪ್ಪಿದೆ ಅಂತಂದಾಗ, ಯಾಕಮ್ಮ ನನ್ನ ಹೊಟ್ಟೆ ಉರಿಸ್ತಾ ಇದೀಯಾ, ತಪ್ಪಿಲ್ವಾ ತಪ್ಪಿಲ್ವಾ ಅಂತ ಕೇಳ್ತಾರೆ. ಏನೇ ತಪ್ಪಿದೆ, ನೀನಂತೂ ಬಂದು ನೋಡ್ಕೊಳಕ್ಕಾಗಲ್ಲ, ಅವರನ್ನು ಪ್ರೀತಿ ಮಾಡಿ ನೋಡ್ಕೊಳ್ಳಿ ಬಿಡು, ನೀನು ನಿನ್ನ ಸ್ವಾರ್ಥಕ್ಕೆ ನೀನು ನೋಡ್ಕೋತಾ ಇದೀಯಾ ಅಂತ ಅಂದಾಗ, ಓ ನನ್ನ ಮಗ ನಿನಗೆ ತಲೆಭಾರ ಆಗಿದ್ದಾನ ಅಂತಂದಾಗ, ಹಾಗೇನಿಲ್ಲ ಕಣೆ ಅಂದಾಗ, ನನ್ನ ಹೊಟ್ಟೆಲಿ ಮಗು ಇದ್ದ ಕಳಿಸ್ಕೊಟ್ರಲ್ಲ ಹಾಗೆ ತೊಲಗಿಸ್ಕೊಂಡು ನಾನು ಕೂಡ ತೊಲಗಿಸ್ಕೊಂಡಿದ್ದೀರಾ, ಇವಾಗ ನನ್ನ ಮಗನೂ ಕೂಡ ತೊಲಗಿಸ್ಕೋಬೇಕಂತ ಆಸೆ ಇದೆಯಾ ನಿಮ್ಗೆ, ಎಂಥ ತಾಯಿ ನೀವು, ನನಗಿಂತ ಅವ್ರು ಹೆಚ್ಚ ನಿನಗೆ ಅಂತೇಳಿ ರೋಹಿಣಿ ಬೈತಾ ಇರ್ತಾಳೆ. ಆಗಲ್ಲ ಕಣೆ, ಅವರೆಷ್ಟು ಪ್ರೀತಿಯಿಂದ ಕೇಳ್ತಿದ್ದಾರೆ ಗೊತ್ತಾ, ನೀನಂತೂ ಬಂದು ನೋಡೋಕ್ಕಾಗಲ್ಲ, ನಿಂದೇನಿದೆಯೋ ನಿನ್ನ ಜೀವನ ನೋಡ್ಕೋತಾ ಇದೀಯಾ, ಇಲ್ಲಿ ಮಗನ ಕತೆ ಏನಾಗಬೇಕು, ಅವನು ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅವರು, ನೀನು ಯೋಚನೆ ಮಾಡ್ತಿಲ್ಲ, ಆದರೆ ಅವರು ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಅಷ್ಟು ಒಳ್ಳೆ ಮನಸ್ಸಿದೆ ಅವ್ರಿಗೆ, ಕೊಟ್ಟರೆ ಕ್ರಿಶ್ ತುಂಬ ಚೆನ್ನಾಗಿರ್ತಾನೆ ಅಂತ ನನಗನ್ಸ್ತಾ ಇದೆ ಕಣೆ, ಯಾವುದೇ ತಪ್ಪಿಲ್ಲ ಕೊಟ್ಟರೆ ಅಂತಂದರೆ ಇವಳು ಇಲ್ಲಿ ರೋಹಿಣಿ ರುದ್ರ ಅವತಾರ ಎತ್ತಿರ್ತಾಳೆ, ಅದು ಹೇಗೆ ಕೊಡ್ತೀಯ ನನ್ನ ಮಗನ ನೀನು, ನನ್ನ ಮಗನ ಹೇಗೆ ಕೊಡೋಕ್ಕಾಗುತ್ತೆ ನಿನ್ನ ಕೈಲಿ, ನಿನ್ಗೇನು ಅಧಿಕಾರ ಇದೆ ಅಂತ ಅಂದಾಗ ಅವ್ರ ಅಮ್ಮ ಇದ್ಕೊಂಡು ಅಧಿಕಾರ ಇಲ್ಲ ಅಂತ ಹೇಳ್ತೀಯ, ಚಿಕ್ಕ ಹುಡುಗನಿಂದ ಸಾಕ್ತಿರೋದು ನಾನು, ಅದು ಹೇಗೆ ಅಂತ ಇದೆಯಾ ನೀನು ಅಧಿಕಾರ ಇಲ್ಲ ಅಂತ ಹೇಳ್ಬಿಟ್ಟು, ನೀನು ಬಿಟ್ಬಿಟ್ಟು ಹೋದೆ ಸಣ್ಣ ಹುಡುಗನ್ನ, ಸಾಕ್ತಿರೋದು ನಾನಿಲ್ಲಿ, ನೀನು ಹೇಗೆ ಅಂತಿದೀಯ ಅಂತೇಳಿ ತಾಯಿ ಮಗಳು ಸಿಕ್ಕಾಪಟ್ಟೆ ಕಿತ್ತಾಡ್ತಾರೆ. ಹಾಂ ಹಾಂ ಎಂಥ ಮಾತು ಹೇಳ್ದಮ್ಮ ನೀನು, ನಿನಗೊಟ್ಟಿ ನನ್ನ ಮಗಳು ಮಗನ ಮೊಮ್ಮಗನಿಗಿಂತ ಅವ್ರ್ಯಾರೋ ಹೆಚ್ಚಾದ್ರಲ್ವ ನಿನಗೆ, ಅವ್ರು ನನಗೆ ಗೊತ್ತಿತ್ತು ಇದೇ ರೀತಿ ಮಾಡ್ತಾರೆ, ಇದೇ ರೀತಿ ನಿನ್ನ ಕನ್ವಿನ್ಸ್ ಮಾಡಿ ತಲೆ ಕೆಡಿಸ್ತಾರೆ, ಇದೇ ರೀತಿ ಒಳ್ಳೆ ಥರ ತೋರಿಸಿ ಬುದ್ಧಿನ ನಮ್ಮಮ್ಮನ ತಲೆ ಕೆಡಿಸ್ತಾರಂತ ನಂಗೆ ಮುಂಚೆನೇ ಗೊತ್ತಿತ್ತಮ್ಮ, ಅವ್ರು ಅದೇ ರೀತಿ ಮಾಡಿ ನಿನಗೆ ಮಂಗ್ ಮಂಗ್ಬುತ್ತಿ ಹಚ್ಚಿದ್ದಾರೆ.
ಅದಕ್ಕೆ ಈ ರೀತಿ ನೀವು ಒಪ್ಕೊಂಡಿದೀಯ ಅಂತಂದಾಗ, ಇಲ್ಲ ಕಣೆ ಸ್ವಲ್ಪ ಟೈಮ್ ಕೊಡು ಅಂತ ಕೇಳಿದ್ದಾರೆ, ಟೈಮ್ ಕೊಟ್ಟಿದ್ದಾರೆ ನನಗೆ, ಯೋಚನೆ ಮಾಡಿ ಕೊಡಬೇಕಂತ ಕೂಡ ಡಿಸೈಡ್ ಮಾಡಿದ್ದೀನಿ ಅಂತಂದಾಗ, ನನ್ನ ಮಗನ ಸುದ್ದಿಗೆ ಏನಾದರೂ ಬಂದೆ ಅಂತಂದರೆ ಆಮೇಲೆ ಏನಾಗುತ್ತೋ ನನಗೆ ಗೊತ್ತಿಲ್ಲ, ನನ್ನ ಮಗನ ಸುದ್ದಿಗೆಲ್ಲ ನೀನು ಬರಬೇಡ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮನಿಗೆ ವಾರ್ನಿಂಗ್ ಕೊಟ್ಬಿಡ್ತಾಳೆ ರೋಹಿಣಿ. ವಾರ್ನಿಂಗ್ ಕೊಟ್ಟು ಫೋನ್ನ ಕಟ್ ಮಾಡ್ತಾಳೆ. ಇಲ್ಲಿ ಸೂರ್ಯ ಮೀನಾ ಇಬ್ಬರು ಬರ್ತಾರೆ. ಅವ್ರ ಮನೆಯಿಂದ ಬಂದ ತಕ್ಷಣವೇ ರಂಗನಾಥ್ ಅವ್ರು ಕೂತಿರ್ತಾರೆ. ಏನಪ್ಪ ಕೊಟ್ಬಿಟ್ಟು ಬಂದ್ರ ಕೃಷ್ಣ ಮಾತಾಡ್ಸ್ಕೊಂಡು ಅಂತಂದಾಗ, ಇಲ್ಲ ಅಪ್ಪ ಕೃಷಿ ಇರಲಿಲ್ಲ, ಎಲ್ಲ ಹೊರ್ಗಡೆ ಹೋಗಿದ್ದ, ನಮಗೆ ತುಂಬ ಬೇಜಾರಾಯಿತು, ಮತ್ತು ನಾವು ದತ್ತು ಬಗ್ಗೆ ಕೂಡ ಮಾತಾಡಿದ್ವಿ, ಅಲ್ಲಿ ಏನೂ ಇದು ಸಿಕ್ಕಲಿಲ್ಲ, ಅಂದರೆ ಅವ್ರು ಏನೂ ಸಿಗ್ನಲ್ ಕೊಟ್ಟಿಲ್ಲ, ಇನ್ನು ಕಾಲಾವಕಾಶ ಬೇಕು, ಕಾಲಾವಕಾಶ ತಗೊಳ್ಳಿ ಅಂತ ಕೂಡ ಹೇಳಿದ್ದೀವಿ ಅಂತಂದಾಗ ರೋಹಿಣಿ ಬಂದು ಇವ್ರು ಮಾತಾಡೋದೆಲ್ಲ ಕೇಳಿಸ್ಕೊತಾಳೆ ಕದ್ದು ಮುಚ್ಚಿ. ಮತ್ತು ಇಲ್ಲಿ ಇವ್ರ ಮಾವ ಹೇಳ್ತಾರೆ, ನಾವು ಮೂರು ಜನನೇ ಮಾತಾಡೋದಲ್ಲ, ಒಂದ್ಸರಿ ಅವ್ರ ಅಮ್ಮನ ನಂಬರ್ ಇಸ್ಕೊಂಡು ಅವ್ರ ಅಮ್ಮನಿಗೆ ಒಂದ್ಸರಿ ಕಾಲ್ ಮಾಡಿ ಅಂತಂದಾಗ, ಅಪ್ಪ ಸುಮಾರು ಸರಿ ನಂಬರ್ನ ಕೇಳಿದ್ದೀವಿ ನಾವು, ಆ ಅಮ್ಮ ನಂಬರ್ ಕೊಡೋದೇ ಇಲ್ಲ ಅಂತ ಹೇಳ್ತಾರೆ, ನಾವಾದರೂ ಹೋದಂಗೆಲ್ಲ ಅವ್ರ ತಾಯಿ ನಂಬರ್ ಕೊಡಿ ಅಂತ ಸುಮಾರು ಸರಿ ಕೇಳಿದ್ದೀವಿ, ಕೊಟ್ಟಿಲ್ಲ ಅಪ್ಪ ಅಂತ ಹೇಳಿ ಸೂರ್ಯ ಮೀನ ಇಬ್ಬರು ಹೇಳ್ತಾರೆ. ಇಲ್ಲಿ ರೋಹಿಣಿ ಮಾತ್ರ ಒಂದೇ ಸಮ ಇವ್ರು ಮಾತಾಡೋದೆಲ್ಲ ಕದ್ದು ಮುಚ್ಚಿ ಕೇಳಿಸ್ಕೊತಲೇ ಇರ್ತಾಳೆ. ರಂಗನಾಥ್ ಅವ್ರು ಇದ್ಕೊಂಡು, ನೀವು ಒಂದು ಕೆಲಸ ಮಾಡಿ, ಇವ್ರು ಹೇಳೋದೆಲ್ಲ ಅವಳು ಕೇಳಿಸ್ಕೊಂಡು ತುಂಬ ಬೇಜಾರು ಮಾಡ್ಕೊಂಡ ಇರ್ತಾಳೆ ರೋಹಿಣಿ. ತುಂಬ ಬೇಜಾರು ಮಾಡಿಕೊಂಡು ಏನು ಮಾಡಬೇಕನ್ನೋ ಪರಿಸ್ಥಿತಿಗೆ ಇರಲ್ಲ ಅವಳಿಗೆ. ಎತ್ತು ಮಗನ ಕದ್ದು ಮುಚ್ಚಿ ಮದುವೆ ಮಾಡಿಕೊಂಡು ಇಷ್ಟೆಲ್ಲ ಅನುಭವಿಸ್ತಾ ಇದ್ದಾಳೆ ಅಂತಲೇ ಹೇಳ್ಬೋದು ರೋಹಿಣಿ. ಇವತ್ತಿನ ಸಂಚಿಕೆ ಇದಾಗಿತ್ತು. ಮತ್ತೆ ನಾಳೆ ನಿಮ್ಮ ಜೊತೆ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.